ಇತ್ತೀಚೆಗೆ ಖಾಸಗಿ ಆಸ್ಪತ್ರೆಗಳ ಸೇವೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲವಾಗುತ್ತಿವೆ. ವೈದ್ಯಕೀಯ ಶಿಕ್ಷಣವನ್ನು ಪಡೆದು ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿ ಕೈ ತುಂಬ ಸಂಬಳ ಪಡೆದು ಹಾಯಾಗಿ ಇರಬೇಕಾದ ವೈದ್ಯರು ಇವತ್ತು ಕೆಲವು ವೈದ್ಯರು ನಗರದಲ್ಲಿ ತಮ್ಮದೇ ಆದ ಕ್ಲಿನಿಕ್ ತೆರೆಯುವ ಮೂಲಕ ತಾನು ಕಲಿತ ವಿದ್ಯೆಯನ್ನು ಸಾರ್ವಜನಿಕರ ಆರೋಗ್ಯ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೌದು, ಸಮಾಜದಲ್ಲಿ ಇವತ್ತು ವೈದ್ಯರನ್ನು ಒಂದು ಗೌರವ ಸ್ಥಾನದಿಂದ ನೋಡಲಾಗುತ್ತದೆ. ವೈದ್ಯ ಹರಿನಾರಾಯಣ ಎಂದು ನಂಬಿ ಅವರಿಂದ ಅದೆಷ್ಟೋ ರೋಗಿಗಳು ಗುಣಮುಖರಾಗಿ ನೀನೇ ನಮ್ಮ ಪಾಲಿನ ದೇವರಪ್ಪ ಎಂದು ಅವರಿಗೆ ದೇವರ ಸ್ಥಾನವನ್ನು ಕೊಟ್ಟು ಅವರನ್ನು ಬಿಂಬಿಸುತ್ತಾರೆ. ಹೀಗೆ ಮುದ್ದೇಬಿಹಾಳ ನಗರದಲ್ಲಿ ಕುಂಟೋಜಿ ಕುಟುಂಬದವರಾದ ಡಾಕ್ಟರ್ ತಾಹೇರಾ ಹಾಗೂ ಸಿಮ್ರನ್ ಎಂಬುವರು ಇಬ್ಬರು ವೈದ್ಯರು ತಾನು ಕಲಿತ ವೈದ್ಯಕೀಯ ವಿದ್ಯೆಯನ್ನು ಜನರ ಆರೋಗ್ಯ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ. ವೈದ್ಯಕೀಯ ಶಿಕ್ಷಣ ಪಡೆದು ಬೆಂಗಳೂರು ಅಥವಾ ಇತರ ರಾಜ್ಯದ ಉನ್ನತ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿ ಆರಾಮಾಗಿ ಇರಬೇಕಾದ ಈ ಇಬ್ಬರು ವೈದ್ಯರು ಇವತ್ತು ತಮ್ಮೊಂದಿಗೆ ಬೆರೆತ ಜನರ ಮಧ್ಯದಲ್ಲಿಯೇ ಇದ್ದು ತಾವು ಕಲಿತ ವಿದ್ಯೆ ಸಮಾಜಕ್ಕೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಎಂಬ ಆಸೆಯಿಂದ ಖಾಸಗಿ ಕ್ಲಿನಿಕ್ ತೆರೆದು ಇವತ್ತು ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿದ್ದಾರೆ. ಬಾರ್ಪೇಟ್ ಓಣಿಯ ಯಮುನೂರಪ್ಪ ಕಟ್ಟಿ ಹತ್ತಿರ ಕುಂಟೋಜಿ ಪರಿವಾರದಿಂದ ನೂತನವಾಗಿ ಬಾಪೂಜಿ ಕ್ಲಿನಿಕ್ ಎಂಬ ಹೆಸರಿನಲ್ಲಿ ಖಾಸಗಿ ಆಸ್ಪತ್ರೆ ಆರಂಭಗೊಂಡಿದೆ. ಗುಣಮಟ್ಟದ ಆರೋಗ್ಯ ಚಿಕಿತ್ಸೆ ನೀಡುತ್ತಿರುವ ಡಾಕ್ಟರ್ ತಾಹಿರಾ ಅವರು ಮಕ್ಕಳು, ಮಹಿಳೆಯರು ಹಾಗೂ ಚರ್ಮ ರೋಗದಂತಹ ಇತರ ಸಾಮಾನ್ಯ ರೋಗದ ಬಗ್ಗೆ ಚಿಕಿತ್ಸೆಗಳನ್ನು ಇಲ್ಲಿ ಪಡೆಯಬಹುದು ಎಂದು ಡಾಕ್ಟರ್ ತಾಹಿರಾ ಅವರು ಹೇಳುತ್ತಾರೆ.
ನನ್ನ ಹೆಸರು ಡಾಕ್ಟರ್ ತಾಹೇರಾ ಜಾಕೀರ್ ಹುಸೇನ್ ಕುಂಟೋಜಿ. ನಮ್ದು ಕ್ಲಿನಿಕ್ ಬಂದು ಆ, ಬಾಪೂಜಿ ಕ್ಲಿನಿಕ್ ಅಂತ. ಇಲ್ಲಿ ನಾನು ಮತ್ತು ನನ್ನ ಸಹೋದರಿ ಸಿಮ್ರನ್ ಫಾರೂಕ್ ಹುಸೇನ್ ಕುಂಟೋಜಿ ಅವರು ನಿಮಗೆ ಚಿಕಿತ್ಸೆ ಕೊಡೋಕೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಲಭ್ಯವಿರ್ತೀವಿ. ಸೊ ಇಲ್ಲಿ ಏನಂದ್ರೆ ನಾವು ಚಿಕ್ಕ ಮಕ್ಕಳಿಂದ ಎಲ್ಲ ವಯಸ್ಕರವರೆಗೆ ಎಲ್ಲರಿಗೂ ಆ, ಚಿಕಿತ್ಸೆ ನೀಡ್ತೀವಿ. ಅದರಲ್ಲಿ ಸ್ಪೆಷಾಲಿಟಿ ಏನಂದ್ರೆ ಸಣ್ಣ ಮಕ್ಕಳಿಂದ, ನವಜಾತ ಶಿಶುವಿಂದ, ಆಮ್ಯಾಗ ಏನಾದ್ರೂ ಸ್ತ್ರೀ ರೋಗ ಇದ್ರೆ, ಆಮ್ಯಾಗ ಆ, ಚರ್ಮದ ಸ್ಕಿನ್ ಡಿಸೀಸಸ್ ಏನೋ ಪ್ರಾಬ್ಲಮ್ ಇದ್ರೆ ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದದ ಮೂಲಕ ಗುಣಪಡಿಸ್ತೀವಿ. ಸೊ ಎಲ್ಲರೂ ಒಂದು ಸಲ ಬಂದು ನಮ್ಮ ಹತ್ರ ಚಿಕಿತ್ಸೆ ಪಡಿಬೇಕೆಂದು ವಿನಂತಿ ಮಾಡ್ತೀವಿ. Thank you.
ಒಟ್ಟಿನಲ್ಲಿ ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆಗಳನ್ನು ನಂಬಿ ಆರೋಗ್ಯ ತಪಾಸಣೆಗೆ ಹೋದರೆ ಅಲ್ಲಿಯೂ ಗುಣಮಟ್ಟದ ಚಿಕಿತ್ಸೆ ಸಿಗದೆ ಅದೆಷ್ಟೋ ರೋಗಿಗಳು ಪರದಾಡುತ್ತಿದ್ದಾರೆ. ಹೀಗಿರುವಾಗ ಬಹಳಷ್ಟು ರೋಗಿಗಳು ಗುಣಮಟ್ಟದ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗಳತ್ತ ಮುಖ ಮಾಡುತ್ತಿದ್ದಾರೆ. ಇನ್ನು ಈ ಬಾಪೂಜಿ ಕ್ಲಿನಿಕ್ ಖಾಸಗಿ ಆಸ್ಪತ್ರೆ ಗುಣಮಟ್ಟದ ಚಿಕಿತ್ಸೆ ನೀಡುತ್ತಿದ್ದು ಈ ಭಾಗದ ಜನರಿಗೆ ತುಂಬಾ ಅನುಕೂಲವಾಗಿದೆ ಎಂದು ಸಾರ್ವಜನಿಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. Suraj Risaldar, news desk, Tsunami T V, Muddebihal.